ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಪ್ಲೀಸ್ ಒಂದೇ ಒಂದು ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಒಂದೇ ಒಂದು ಲೈಕ್ನ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ತುಂಬ ಜನಕ್ಕೆ ತುಂಬ ಒಳ್ಳೆಯದಾಗ್ತಾಯಿದೆ, ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವರಿಗೆಲ್ಲ ಒಳ್ಳೆಯದಾಗಲಿ. ನಮ್ಮಿಂದ ಆಗೋ ಸಹಾಯನ ನಾವು ಮಾಡೋದ, ಹಣಕಾಸಿನಾಗಲಿ ಏನೋ ಒಂದು ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಈ ಥರ ಒಳ್ಳೆಯ ವಿಷಯದಿಂದನಾದರೂ ಸಹಾಯ ಮಾಡೋಣ ಅಂದ್ಕೊಳ್ಳೋದ, ಸರಿನಾ? ಇವತ್ತು ಏನಪ್ಪ ಅಂದರೆ ಎಲ್ಲರಿಗೂ ಖುಷಿಯಾದ ವಿಷಯ, ಎಲ್ಲರಿಗೂ ಅಲ್ಲ ನನಗೆ, ಅಂದರೆ ನಿಮಗೂ ಹೆಲ್ಪ್ ಆಗ್ಬೋದು ಅಷ್ಟೇ. ನೀವು ಈ ಥರ ಮಾಡಿದ್ರೆ ಹೆಲ್ಪ್ ಆಗ್ಬೋದು. ನನಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಸೆವೆನ್ ಏಯ್ಟ್ ಸಿಕ್ಸ್ ಮತ್ತು ಸ್ಫಟಿಕ, ಸ್ಫಟಿಕದಿಂದ ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಎರಡೂ ಕೂಡ ನಾನು ಮಾಡ್ತಾಯಿದ್ದೀನಿ. ಈಕ್ವೆಲ್ ಆಗಿ ನಾನು ಎರಡನ್ನೂ ಕೂಡ ನಂಬಿದ್ದೀನಿ. ಒಂದನ್ನು ನಂಬಿದ್ದೀನಿ, ಒಂದಿನ ನಂಬಿಲ್ಲ ಅಂತ ಹೇಳ್ತಾ ಇಲ್ಲ. ಎರಡು ಎರಡೂ ಕೂಡ ಈಕ್ವೆಲ್ ಆಗಿ ನಾನು ನಂಬಿದ್ದೀನಿ. ತುಂಬ ಅಂದರೆ ತುಂಬ ನಂಬಿಕೆ ಇಟ್ಟು ಎಲ್ಲನೂ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಏನೂ ಗೊತ್ತಿಲ್ಲ ನನಗೆ, ನಾನು ಏನೆಲ್ಲ ಕೇಳ್ಕೊತಿದ್ದೀನಿ ಅದೆಲ್ಲ ಆಗ್ತಾಯಿದೆ, ನಾನು ಕೇಳಿದ್ದೆಲ್ಲ ಆಗ್ತಾಯಿದೆ. ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೂ ಆಗ್ತಾಯಿದೆ. ಆಲ್ಮೋಸ್ಟ್ ನನಗೆ ಮೂರು ನಾಲ್ಕು ತಿಂಗಳಾಯಿತು. ಆದರೂ ಕೂಡ ಅಂದ್ಕೊಂಡೆ ಏನು ಇಷ್ಟು ಲೇಟ್ ಆಯಿತು ಅಂತ. ಪರವಾಗಿಲ್ಲ, ಲೇಟ್ ಆದರೂ ಕೂಡ ನನಗೆ ನನ್ನ ಕೈಗೆ ಅಮೌಂಟ್ ಅನ್ನೋದು ಸಿಕ್ಕಿದೆ, ಸರಿನಾ? ನೋಡ್ತಾ ಇದ್ದೀರಲ್ಲ, ನನಗೆ ಅಮೌಂಟ್ ಬಂದು ನನಗೆ ಒಂದು ಒಬ್ಬರು, ನಾನು ಒಬ್ರಿಗೆ ಎಷ್ಟು ಫ್ರೆಂಡೇ ಅವಳು, ಸರಿನಾ? ಜಾಸ್ತಿ ಹೇಳೋದೇ ಬೇಡ ಅವಳಿಗೆ, ಜಾಸ್ತಿ ಫ್ರೆಂಡೇ ಅವಳು. ಅವಳು ಏನೋ ಕಷ್ಟ ಅಂತ ಹೇಳಿದಾಗ ನಾನು ಒಡವೆನ ಇಟ್ಟು ಕೊಟ್ಟಿದ್ದೆ. ಅವಳು ಕೊಟ್ಟು ಮೂರು ವರ್ಷ ನಾಲ್ಕು ವರ್ಷ ಆಗಿದೆ, ಇದುವರೆಗೂ ಹಣ ಸಿಕ್ಕಿರಲಿಲ್ಲ ನನಗೆ. ಆ ಒಡವೆನ ಇಟ್ಟು ನಾನು ಒಂದು ಮೂವತ್ತು ಸಾವಿರ ಕೊಟ್ಟಿದ್ದೆ. ಮೂವತ್ತು ಸಾವಿರದಲ್ಲಿ ಬಡ್ಡಿನೇ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಆಗೋಗಿತ್ತು. ಆ ಒಡವೆನೂ ಮುಳುಗೋಯ್ತು ಬಿಡಿ, ನಾನು ಬಿಡಿಸ್ಕೊಳಕ್ಕಾಗಿಲ್ಲ ಆ ಟೈಮಲ್ಲಿ. ನನ್ನ ಹತ್ರ ಹಣ ಅನ್ನೋದು ಇರಲಿಲ್ಲ, ಬಿಡಿಸ್ಕೊಳ್ಳೋಕ್ಕಾಗಿಲ್ಲ. ಈ ಕಡೆ ಒಡವೆನೂ ಹೋಯ್ತು, ಈ ಕಡೆ ದುಡ್ಡು ಹೋಯ್ತು ಅಂತ ನಾನು ಅಂದ್ಕೊಂಡಿದ್ದೆ. ಆವಾಗ ಆವಾಗ ನಾನೇನು ಈ ಥರ ಇವಾಗ ನಾನು ರೀಸೆಂಟ್ಲಿ ನಾನು ಸ್ಫಟಿಕ ಕಟ್ಟಿದ ಮೇಲೆ ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಮಾಡಿದ ಮೇಲೆ ನಾನು ಅನ್ಕೋತಾ ಇದ್ದೆ, ಈ ಹಣನೂ ನಾನು ಇಷ್ಟು ಕಷ್ಟಪಟ್ಟು ಕ ಪಟ್ಟು ನಾನು ಆ ಒಡವೆನ ತೊಗೊಂಡಿದ್ದೆ. ಆ ಒಡವೆ ಇಟ್ಟು ಅವಳು ಕಷ್ಟ ಅಂದಾಗ ನಾನು ಅಮೌಂಟನ್ನು ಕೊಟ್ಟಿದ್ದೆ. ಅವಳು ನನಗೆ ನನ್ನ ಕಷ್ಟದ ದುಡ್ಡಾಗಿದ್ದರೆ ನಾನು ಕಷ್ಟದಿಂದ ಅದು ಸಂಪಾದನೆ ಮಾಡಿ ಕಷ್ಟದಿಂದ ಕೊಟ್ಟಿದ್ದಾಗಿದ್ದರೆ, ನನ್ನದೇ ಒಳ್ಳೆತನದಿಂದ ನಾನು ಕೊಟ್ಟಿದ್ರೆ ಆ ದುಡ್ಡು ನನಗೆ ವಾಪಸ್ ಬರಲಿ ಅಂತ ಅಂದ್ಕೊಂಡೆ. ಆದರೂ ಕೂಡ ಇಪ್ಪತ್ತು ಸಾವಿರ ಕೊಟ್ಟಿದ್ದಾಳೆ, ಇನ್ನು ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಅದಲ್ಲದೆ ಏನಾಗಿದೆ ಅಂದರೆ ಹನ್ನೆರಡು ಸಾವಿರ ಬಡ್ಡಿನೂ ಕೂಡ ಇದೆ, ಅದು ಕೊಡಲ್ಲ ಅಂತ ಇದ್ದಾಳೆ. ಬಡ್ಡಿನೂ ಹೋಯಿತು, ಈ ಕಡೆ ಒಡವೆನೂ ಹೋಯಿತು. ಬಡ್ಡಿ ಅಂದರೆ ನನಗಲ್ಲ, ಒಡವೆಗೆ ಕಟ್ಟಬೇಕಾಗಿರೋದು ಬಡ್ಡಿ. ಮೂವತ್ತು ಸಾವಿರಕ್ಕೆ ಅಂದ್ಕೊಂಡು ತುಂಬ ಒಂದು ವರ್ಷ ಒಂದೂವರೆ ವರ್ಷ ಆದರೂ ಅವ್ಳು ಕಟ್ಟೇ ಇಲ್ಲ. ಲಾಸ್ಟಿಗೆ ಅದು ಒಡವೆನೇ ಎಲ್ಲಿ ನೋಟಿಸ್ ಬಂದು ಬಂದು ಏನಾಯಿತು ಅಂದರೆ ನಾನು ಕೂಡ ಏನು ಹೇಳಲಿಲ್ಲ, ಕೇಳಿ ಕೇಳಿ ಸಾಕಾಯಿತು. ಅದಾದಮೇಲೆ ಒಡವೆ ನಂದು ಹೋಯಿತು. ಅದಾದಮೇಲೆ ನಾನು ಕೇಳಿ ಕೇಳಿ ಸಾಕಾಯಿತು. ಅವು ಕೇಳೋದಿರಲಿ, ಅವಳು ನಂಬರ್ ಚೇಂಜ್ ಮಾಡಿಕೊಂಡ್ಲು, ಬೇರೆ ಊರಿಗೆ ಹೊರ್ಟೋದ್ಲು, ಖಾಲಿ ಮಾಡಿದ್ಲು, ಎಲ್ಲಿ ಅಂತ ಹುಡ್ಕೋದ ನಾವು. ಸರಿ ಹೋಯಿತು, ಈ ಹಣನೂ ಹೋಯಿತು, ಒಡವೆನೂ ಹೋಯಿತು ಅಂತ ಸುಮ್ಮನೆ ನಿಚಾಯಿಸ್ಕೊಂಡು ಸುಮ್ಮನೆ ಇದ್ದೆ. ಆಗ ಸ್ವಲ್ಪ ದಿನದಲ್ಲಿ ಹೇಗೋ ಯಾರೋ ನಂಬರ್ ಕೊಟ್ಟರು ನನಗೆ, ಎಲ್ಲಿದ್ದಾಳೆ ಏನು ಅಂದ್ಕೊಂಡು. ಅದಾದಮೇಲೆ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಹೀಗೆಲ್ಲ ಮೋಸ ಮಾಡ್ದೆ ಅಲ್ಲ, ನಾನು ಅಷ್ಟು ನಂಬಿದೆ ಮಾಡಿದೆ ಅಂದರೆ ಏನೇನೋ ಅವಳವಳ್ದು ಅಷ್ಟೊಂದು ಕಷ್ಟಗಳು ಹೇಳ್ಕೊಂಡ್ಲು ಹಾಗೆ ಹೀಗೆ ಅಂತ. ಏನು ಮಾಡೋಕ್ಕಾಗುತ್ತೆ, ನಮ್ಮದು ಒಳ್ಳೆ ಮನಸ್ಸಲ್ವ. ಹಾಗಾಗಿ ಹೌದಾ ಏನು ಇವಾಗ ಬೈಯೋಕ್ಕೂ ಕೂಡ ಅನಿಸಲ್ಲ ನಮಗೆ ಅಷ್ಟು ಕಷ್ಟಗಳು ಹೇಳ್ಕೊಂಡ್ರೆ. ಸರಿ ಆಯಿತು, ನನಗೆ ಸ್ವಲ್ಪ ಸ್ವಲ್ಪನಾದರೂ ತಲುಪಿಸು, ನನಗೆ ನಾನು ಕಷ್ಟಪಟ್ಟು ಈಗ ನೋಡು ಒಡವೆನೂ ಇಲ್ಲ ನನಗೆ, ಹೊರ್ಟೋಯ್ತು. ಅದೇ ಒಡವೆ ಈಗಿನ ರೇಟಲ್ಲಿ ಇದ್ದಿದ್ದು, ನಾನು ಅವಾಗ ತೊಗೊಂಡಿದ್ದು ನಾಲ್ಕು ಸಾವಿರ ಚಿಲ್ಲರೆ ಏನು ಮೂರು ಸಾವಿರ ಚಿಲ್ಲರೆನೋ ನಾಲ್ಕು ಸಾವಿರ ಚಿಲ್ಲರೆನೋ ಆ ಒಡವೆ ತೊಗೊಂಡಿದ್ದು. ಇವಾಗ ನಾವು ತೊಗೋತೀವಿ ಅಂದರೆ ಅದನ್ನೇ ನಲ್ವತ್ತು ಸಾವಿರ ಐವತ್ತು ಸಾವಿರ ಆಗ್ತಾಯಿದೆ, ಸರಿನಾ, ಆ ಒಡವೆ ತೊಗೋತೀವಿ ಅಂತ ಹೇಳಿದ್ರೆ. ಹಾಗಾಗಿ ನೋಡಿ ಅಷ್ಟು ಬೆಲೆ ಬಾಳೋ ಒಡವೆನ ನಾನು ಕಳ್ಕೊಂಡೆ. ನಿನ್ನಿಂದ ಆಯಿತು, ನನಗೆ ಸ್ವಲ್ಪ ಸ್ವಲ್ಪ ಕೊಡು, ನಾನು ತೊಗೋತೀನಿ ಅಂತ ಹೇಳಿದೆ. ಅವಳು ಇಲ್ಲ ಹಾಗಿಲ್ಲ ಹೀಗಿಲ್ಲ ಅಂದರೆ ಲಾಸ್ಟಿಗೆ ಮೂವತ್ತು ಸಾವಿರಕ್ಕೆ ನಿಲ್ಲಿಸಿದ್ದಾಳೆ. ಮೂವತ್ತು ಸಾವಿರದಲ್ಲಿ ಇಪ್ಪತ್ತು ಸಾವಿರ ನನಗೆ ಕೈಗೆ ಕೊಟ್ಟಿದ್ದಾಳೆ. ಇನ್ನೂ ಹತ್ತು ಸಾವಿರ ಸ್ವಲ್ಪ ಸ್ವಲ್ಪ ಅಂತ ಕೊಡ್ತೀನಿ, ಅರ್ಜೆಂಟ್ ಕೇಳಬೇಡ, ಇನ್ನು ನಾಲ್ಕೈದು ದಿನ ಕೇಳಬೇಡ, ನಾಲ್ಕೈದು ತಿಂಗಳು ಕೇಳಬೇಡ ಅಂತ ಹೇಳಿದ್ದಾಳೆ. ಸರಿ ಓಕೆ, ಏನು ಮಾಡೋಕ್ಕಾಗುತ್ತೆ, ಇಷ್ಟಾದರೂ ಸಿಕ್ಕಿದ್ದು ಭಾಗ್ಯ ಅಂತ ಈಸಿಟ್ಕೋಬೇಕು ಅಷ್ಟೇ. ಈಗಿನ ಮಾ ಏನು ಮಾಡೋಕ್ಕಾಗಲ್ಲ, ಈಗಿನ ಕಾಲದಲ್ಲಿ ಒತ್ತಾಯನೂ ಜಾಸ್ತಿ ಮಾಡೋಕ್ಕಾಗಲ್ಲ, ಜಾಸ್ತಿ ಟಾರ್ಚರ್ ಮಾಡ್ತಾರೆ ಅಂತ ಅವರೇ ಇದು ಮಾಡ್ತಾರೆ, ಏನು ಮಾಡೋಕ್ಕಾಗುತ್ತೆ. ಅವ್ರಿಗೆ ಈಸ್ಕೊಂಡಿರೋ ನಿಯತ್ತು ಅವ್ರಿಗಿದ್ದರೆ, ಬೇರೆಯವ್ರ ಋಣದಲ್ಲಿ ಅವ್ರು ನಾವು ಇರಬಾರ್ದು ಅಂತ ಅಂದ್ಕೊಂಡಿದ್ರೆ, ಅವ್ರ ಮನಸ್ಸಲ್ಲಿದ್ದರೆ ತಂದು ಕೊಡ್ತಾರೆ. ಇನ್ನೂ ಅವು ಅವಳೇ ಅಂತಲ್ಲ, ಇನ್ನೂ ಸ್ವಲ್ಪ ಜನ ಕೊಡಬೇಕು. ಅವರು ನನ್ನ ವಿಡಿಯೋ ನೋಡ್ಬೋದು, ನೋಡ್ತಾರೆ ಅಂತ ನನಗೆ ಗೊತ್ತು, ಕದ್ದಿ ಮುಚ್ಚಿನಾದರೂ ನೋಡ್ತಾರೆ. ನಿಮಗೇನಾದರೂ ಸ್ವಲ್ಪನಾದರೂ ಬೇರೆ ಋಣದಲ್ಲಿ ಇರಬಾರ್ದು ಅಂದರೆ ನನ್ನ ಅಮೌಂಟನ್ನು ತಂದು ಕೊಟ್ಬಿಡಿ. ಯಾವ ಥರ ಆದರೂ ಈಗ ಯಾವ ಥರ ಆದರೂ ಬರ್ತಾ ಇದೆಯಲ್ಲ ಆ ಥರ ತಂದು ಕೊಟ್ಬಿಡಿ, ಋಣದಲ್ಲಿ ಇರಬಾರ್ದು ಅಂದರೆ. ಇದು ಜಾಸ್ತಿ ಬೈಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ. ಮುಂದೆ ಸಿಕ್ಕಿದ್ರೆ ಖಂಡಿತ ನಾನು ಬಿಡೋಲ್ಲ.
ನನಗೆ ಸ್ಫಟಿಕದಿಂದ ಇಷ್ಟೆಲ್ಲ ಆಯಿತು. ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಅಂದನೂ ಕೂಡ ಆಯಿತು. ನಾನು ಬಂದು ಸೆವೆನ್ ಏಯ್ಟ್ ಸಿಕ್ಸನ್ನು ಕೂಡ ನಾನು ಬರೀತಾ ಇದ್ದೆ, ಸರಿನಾ? ಸೆವೆನ್ ಏಯ್ಟ್ ಸಿಕ್ಸನ್ನು ಕೂಡ ನಾನು ಬರೀತಾ ಇದ್ದೆ. ಮತ್ತು ಸ್ಫಟಿಕನೂ ಕೂಡ ನಾನು ಸ್ಫಟಿಕನೂ ಬಿಟ್ಕೊಡೋಕ್ಕಾಗಲ್ಲ, ಯಾಕೆಂದರೆ ಇದರಿಂದ ಬಂದ ಮೇಲೂ ಕೂಡ ತುಂಬ ಅಂದರೆ ತುಂಬ ಲಾಭ ಆಗಿದೆ ನನಗೆ. ಎಷ್ಟೋ ಜನ ಹೇಳ್ತೀರಾ ನನಗೆ ತುಂಬ ಒಳ್ಳೆಯದಾಗಿದೆ, ತುಂಬ ಒಳ್ಳೆಯದಾಗಿದೆ ಅಂದರೆ ಹೌದು. ಇದನ್ನು ನೀವು ಎಷ್ಟು ನಂಬುತ್ತೀರಾ, ಎಷ್ಟು ನಂಬಿಕೆ ಇಡ್ತೀರಾ, ಎಷ್ಟು ನಂಬಿಕೆ ಇಡ್ತೀರಾ ಅಷ್ಟು ನಿಮಗೆ ಲಾಭ ಅನ್ನೋದು ಸಿಗುತ್ತೆ, ತುಂಬ ಲಾಭ ಅನ್ನೋದು ಸಿಗುತ್ತೆ. ಲಾಭ ನಿಮಗೇನೇ ಸಮಸ್ಯೆ ಇರಲಿ, ಇವಾಗ ನನ್ನ ಹತ್ರ ತೊಗೊಂಡಿರೋರು ತುಂಬ ಒಂದೇ ಸಮಸ್ಯೆ ಅಂತ ಹೇಳಿಲ್ಲ, ಹಲವಾರು ಸಮಸ್ಯೆಯಿಂದ ತೊಗೊಂಡಿದ್ದಾರೆ ಸ್ಫಟಿಕ. ಈಗ ಹಣಕಾಸಿನ ಸಮಸ್ಯೆ, ಸರಿನಾ? ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಈ ಥರ ಪ್ರತಿಯೊಂದು, ಮದುವೆ ಆಗಿಲ್ಲ, ಮತ್ತು ಏನೋ ಮನೆಯಲ್ಲಿ ಕಿರಿಕಿರಿ ಜಗಳ, ಮತ್ತು ಸಾಲದ ಸಮಸ್ಯೆ, ಮತ್ತು ಏನೋ ಒಂದು ಗಾಡಿ ಗಾಡಿಗಳು ಅಂದರೆ ಟೆಂಪೋ, ಲಾರಿ, ಆಟೋ, ಆ ಥರ ಏನಾದರೂ ಕೆಲಸ ಆಗ್ತಾಯಿಲ್ಲ ನನಗೆ, ತುಂಬ ಡಲ್ ಆಗ್ತಾಯಿದೆ. ಮತ್ತು ಅಂಗಡಿಗಳು, ಅಂಗಡಿ ತುಂಬ ತುಂಬ ಅಂದರೆ ತುಂಬ ಇದನ್ನು ತೊಗೊಂಡಿದ್ರೆ ಸಮಸ್ಯೆಗೋಸ್ಕರ, ತುಂಬ ಅಂದರೆ ತುಂಬ ಸಮಸ್ಯೆಗೋಸ್ಕರ ತೊಗೊಂಡಿದ್ದಾರೆ. ಒಳ್ಳೆಯದಾಗಿದೆ, ಆಲ್ಮೋಸ್ಟ್ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅದನ್ನೇ ನಾನು ಹೇಳ್ತೀನಲ್ಲ, ನಾನು ಹೇಳ್ದಂಗೆ ಮಾಡ್ಕೊಂಡೋಗಿ. ನೀವು ಒಂದು ದಿನಕ್ಕೆ ಕಟ್ಬಿಟ್ಟು ಎರಡು ದಿನಕ್ಕೆ ಕಟ್ಬಿಟ್ಟು ಆಗಿಲ್ಲ ಆಗಲ್ಲ, ಆಗಿದೆ ಕೆಲವೊಂದು ಜನಕ್ಕೆ ಆಗಿದೆ, ಒಂದೇ ವಾರಕ್ಕಾಗಿದೆ, ಒಂದೇ ದಿನಕ್ಕಾಗಿದೆ, ಮತ್ತು ಅದು ಬಂದಮೇಲೆ ನಾಲ್ಕೈದು ದಿನಕ್ಕೆ, ಒಂದು ತಿಂಗಳಿಗೆ, ಎರಡು ತಿಂಗಳಿಗೆ ಆ ಥರ ಆಗಿದೆ. ನಿಮ್ಮ ನೆಗೆಟಿವ್ ಎನರ್ಜಿ ಯಾವ ಥರ ಇದೆ ನಿಮ್ಮ ಮನೇಲಿ, ತುಂಬ ಜಾಸ್ತಿ ಶಕ್ತಿ ಇರೋದಿದೆಯಾ, ಇಲ್ಲ ಕಟ್ಟಿದ ತಕ್ಷಣ ಹೊರಟೋಗೋದಿದೆಯಾ, ಅದರದ್ದು ಮೇಲೆ ಡಿಪೆಂಡ್ ಆಗುತ್ತೆ, ಸರಿನಾ? ನಿಮ್ಮ ಮನೆಗಳಲ್ಲಿ ಯಾವ ಥರ ನೆಗೆಟಿವ್ ಎನರ್ಜಿ ಎಷ್ಟು ಶಕ್ತಿ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಯಾವುದೇ ಸಮಸ್ಯೆ ಇಲ್ಲ, ಪರವಾಗಿಲ್ಲ, ನಿಮಗೆ ಕಡಿಮೆ ಸಮಸ್ಯೆಗಳಿದೆ, ಏನೋ ಒಂದು ಕಟ್ಟಿದ ತಕ್ಷಣವೇ ಹೊರಟೋಯ್ತು ಅಂತ ಹೇಳಿದ್ರೆ ನೀವು ಲಕ್ಕಿ, ಬೇಗನೆ ಹೋಗಿ ಬೇಗನೆ ಸಿಗುತ್ತೆ. ಕೆಲವೊಬ್ಬರಿಗೆ ಲೇಟಾಗಿ ಸ್ವಲ್ಪ ಟೈಮ್ನ ತಗೊಳುತ್ತೆ. ಟೈಮ್ ಅದು ಒಂದು ತಿಂಗಳು ಆಗಿದೆ ಅಂದ ತಕ್ಷಣ ನೀವು ಅಯ್ಯೋ ಇದೇನು ಆಗಿಲ್ವಲ್ಲಪ್ಪ, ಅದನ್ನು ಏನು ಮಾಡಬೇಕು, ತೆಗ್ದಾಕ್ಬಿಡ್ಬೇಕಾ, ಬಿಸಾಕ್ಬಿಡ್ಬೇಕಾ ಅನ್ನೋದು ನಿಮ್ಮ ಮನಸ್ಥಿತಿ ಬರುತ್ತೆ. ಆ ಥರ ಏನಿಲ್ಲ, ಲೇಟಾದರೂ ಕೂಡ ಆರಾಮಾಗಿ ನಿಮಗೆ ಇವಾಗ ನನಗಾಗಿದೆ ನೋಡಿ, ಲೇಟ್ ಆದರೂ ಕೂಡ ಪರವಾಗಿಲ್ಲ, ಇವಾಗ ನನಗೆ ಹಣ ಸಿಕ್ಕಿದೆ. ಇದನ್ನೇ ನಾನು ಒಂದು ತಿಂಗಳಲ್ಲೇ ಅಯ್ಯೋ ಏನೂ ಆಗಲ್ಲಪ್ಪ ಇದರಿಂದ ಅಂತ ನಾನು ತೆಗೆದಾಕ್ಬಿಟ್ಟಿದ್ರೆ ಈ ಹಣ ನನಗೆ ಸಿಗ್ತಾ ಇತ್ತಾ? ಅದೇ ರೀತಿ ತಾಳ್ಮೆಯಿಂದ ಇರಬೇಕು ಎಲ್ಲದರಲ್ಲೂ, ಎಲ್ಲದನ್ನು ಅದ್ರ ಬಗ್ಗೆನೇ ಯೋಚನೆ ಮಾಡಬಾರ್ದು. ಇವಾಗ ನೀವು ಕಟ್ಟಿದ್ದೀರಾ, ಸರಿ ಓಕೆ, ಅದನ್ನು ಕಟ್ಬಿಟ್ಟಿದ್ದೀನಿ, ಅದ್ರ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಹೋಗುತ್ತೆ. ನನ್ನ ಕೆಲಸಗಳೇನಿದೆ, ನಾನು ಯಾವ ದಾರಿನ ಹುಡುಕಬೇಕು ಆ ದಾರಿ ಹುಡ್ಕೊಂಡು ಹೋಗೋದಾ ಅಂತ ನೀವು ನಿಮ್ಮ ಕೆಲಸನ ನೀವು ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟು ನೀವು ಒಂದು ದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು ಅಂತ ಅದ್ರ ಲೆಕ್ಕ ಹಾಕ್ಕೊಂಡೇ ಇದ್ದರೆ ಅದ್ರ ಶಕ್ತಿ ಅದ್ರ ತೋರ್ಸೋಕ್ಕೆ ಏನು ಹೇಳೋದು, ಜಾಗನೇ ಇರಲ್ಲ ಅಲ್ವಾ? ಅದ್ರ ಬಗ್ಗೆ ಯೋಚನೆ ಬಿಟ್ಟಾಕ್ಬಿಡ್ಬೇಕು. ನಾನು ಮಾಡ್ತಾಯಿದ್ದೀನಿ, ನನ್ನ ಕೆಲಸ ಹಾಗೆ ಆಗುತ್ತೆ, ನಂಬಿಕೆ ಇಟ್ಟು ಮಾಡ್ತಾಯಿದ್ದೀನಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಂಬಿಕೆಯಿಂದ ಮಾಡಬೇಕು. ಯಾಕೆ ಎಷ್ಟು ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಕ್ಕಿದೆ, ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಸಿಗ್ತಾ ಇಲ್ವಲ್ಲಪ್ಪ ಅಂತ ಹೇಳ್ಬೋದು. ಎಷ್ಟು ಜನಕ್ಕೆ ಒಳ್ಳೊಳ್ಳೆ ಸಿಗ್ತಾ ಇದೆ. ಇವಾಗ ನಾನಾದರೂ ಏನೋ ಒಬ್ಬರು ಕೆಲವ್ರಿಗೆ ಕೆಲವ್ರಿಗೆ ನಿಜ ಹೇಳುತ್ತೆ ಅನಿಸುತ್ತೆ, ಕೆಲವ್ರಿಗೆ ಎಲ್ಲೋ ಒಂದು ಕಡೆ ಇವ್ರದ್ದೇ ಅಲ್ವಾ ಸುಳ್ಳು ಹೇಳ್ಬೋದು ಅಂತ ನಿಮ್ಮ ಮನಸ್ಸಲ್ಲಿ ಕೂಡ ಇರುತ್ತೆ. ಆದರೆ ಇಷ್ಟು ಜನದ್ದು ನಾನು ವಾಯ್ಸ್ ರೆಕಾರ್ಡಿಂಗ್ ಆಗಿರಲಿ, ಮೆಸೇಜ್ಗಳಾಗಿರಲಿ, ನನ್ನ ಕಮೆಂಟ್ಗಳಲ್ಲಿ ಮೆಸೇಜ್ಗಳಾಗಿರಲಿ, ಎಷ್ಟು ಜನದ್ದು ಹೇಳ್ತಾ ಇದ್ದಾರೆ. ಅದಕ್ಕೇ ನಾನು ಹೇಳೋದು, ಪ್ರತಿಯೊಬ್ಬರು ಯಾರೆಲ್ಲ ತೊಗೋತೀರೋ ಅವ್ರಿಗೆಲ್ಲ ನಾನು ಹೇಳೋದು, ಪ್ಲೀಸ್ ಎಲ್ಲರೂ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ. ಅದೊಂದನ್ನೇ ನಾನು ಕೇಳೋದು. ಯಾರೆಲ್ಲ ಸ್ಫಟಿಕ ತೊಗೊಂಡಿರ್ತೀರ, ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಳ್ಳೆ ಏನು ಹೇಳ್ತೀರಾ, ಮನೆ ಕಟ್ ತೊಗೊಂಡಿದ್ದೀವಿ, ಗಾಡಿಗಳು ತೊಗೊಂಡಿದ್ದೀವಿ, ಇದು ಕಟ್ಟಿದ ಮೇಲೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾಯಿದೆ ಅಂತೆಲ್ಲ ಹೇಳ್ತೀರಲ್ಲ, ಅದನ್ನೇ ಒಂದು ಕಮೆಂಟಲ್ಲೋ ನನಗೆ ಒಂದು ವಾಯ್ಸ್ ಮೆಸೇಜು ಇಲ್ಲಾಂದರೆ ನಾರ್ಮಲ್ ಮೆಸೇಜು ಏನೋ ಒಂದು ಕಳಿಸಿ, ಅದು ನಿಮ್ಮಿಂದ ಬೇರೆ ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ. ಅಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮಿಂದ. ಇವಾಗ ನಾನು ಹೇಗೆ ನಿಮಗೆ ಒಳ್ಳೆಯದಾಗಲಿ ಅಂತ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಅದೇ ರೀತಿ ನಿಮಗೆ ಒಳ್ಳೆಯದ ರಿಸಲ್ಟ್ ಸಿಕ್ಕಿದ ಮೇಲೆ ಹೇಳಿ, ಪರವಾಗಿಲ್ಲ, ಸಿಕ್ಕಕ್ಕೆ ಮುಂಚೆ ಹೇಳೋಕೆ ಹೋಗ್ಬೇಡಿ. ಸಿಕ್ಕಿದ ಮೇಲೆ ಖಂಡಿತ ನಾಲ್ಕು ಜನಕ್ಕೆ ಹೇಳಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ತೀನಿ ಅಂತ ಹೇಳ್ತೀರಾ, ಮತ್ತು ನೀವು ಶೇರ್ ಮಾಡ್ಕೊಳ್ಳಲ್ಲ. ಪ್ಲೀಸ್ ಆ ಥರ ಮಾಡಬೇಡಿ. ನೀವು ಹೇಗೆ ಕಷ್ಟದಲ್ಲಿದ್ದೀರಿ ಅದೇ ರೀತಿ ಬೇರೆಯವರು ಕೂಡ ಇರ್ತಾರೆ. ಹೇಳ್ಕೊಳ್ಳೋದ್ರಲ್ಲಿ ಏನೂ ಕೂಡ ನಿಮಗೆ ಲಾಸ್ ಆಗಲ್ಲ. ಹೇಳ್ಕೊಳ್ಳೋದ್ರಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಾಲ್ಕು ಜನಕ್ಕೆ ಒಳ್ಳೆಯದಾದರೆ ಅದ್ರ ಅವ್ರಿಗೆ ಏನು ಹೇಳೋದು, ಪುಣ್ಯ ಫಲ ಅಂತ ಏನು ಹೇಳ್ತೀವಿ, ಅದು ನಿಮಗೂ ಕೂಡ ಶೇರ್ ಬರುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನಿಮಗೆ ಕಷ್ಟಗಳಲ್ಲಿ ಅದು ಹೆಲ್ಪ್ ಆಗುತ್ತೆ. ನೀವು ಯಾವ ಟೈಮಲ್ಲಿ ಕಷ್ಟಕ್ಕೆ ಬೇರೆಯವ್ರಿಗೆ ಒಳ್ಳೇದು ಮಾಡಿರ್ತೀರಾ, ಅದೇ ರೀತಿ ನಿಮ್ಮ ಕಷ್ಟ ಕಾಲಕ್ಕೆ ಒಳ್ಳೆಯದಾಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಸ್ಫಟಿಕ ಬೇಕು ಅಂದರೆ ಆರ್ಡರ್ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಾನು ಯಾರಿಗೂ ಕೂಡ ಒತ್ತಾಯ ಮಾಡಲ್ಲ, ಯಾರಿಗೂ ಕೂಡ ತಗೊಳ್ಳೇಬೇಕು ಅಂತ ನಾನು ಒತ್ತಾಯ ಮಾಡಲ್ಲ. ನಮ್ಗೆ ಒಳ್ಳೇದಾಗಿದೆ, ತೊಗೊಂಡಿರೋರು ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಷ್ಟೇ. ಅಷ್ಟು ಬಿಟ್ಟು ನನಗೇನು ಕೂಡ ಹೇಳೋಕ್ಕಾಗಲ್ಲ. ನಿಮಗೆ ನಂಬಿಕೆ ಇದೆ, ಇದರಿಂದ ನಮ್ಗೆ ಖಂಡಿತ ಹಾಗೇ ಆಗುತ್ತೆ. ಇದನ್ನು ಕಟ್ಟಾದಮೇಲೆ ನಾನು ಸೆವೆನ್ ಡೇಸ್ ಮಾಡೇ ಮಾಡ್ತೀನಿ ಅಂತ ನಿಮಗೆ ಶೋರ್ ಇದ್ದರೆ ಖಂಡಿತ ಆರ್ಡರ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ.
Take care, bye bye.